Hi friends, welcome to Sahana Kairuchi. ಇವತ್ತು ನೋಡ್ರಿ ಫ್ರೆಂಡ್ಸ್, ನಾವು ಸೇಮ್ ಅಂಗಡಿ ಒಳಗೆ ಸಿಗತ್ತಲ್ರಿ ಫ್ರೆಂಡ್ಸ್, ಅದೇ ಟೇಸ್ಟ್ ಆಗೋ ಥರ ಬಾಲುಷಾ ಮಾಡೋದನ್ನ ತೋರಿಸ್ಕೊಡ್ತಾ ಇದೀವಿ ನೋಡ್ರಿ. ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನೆಲ್ ನೋಡತ್ತಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಆಲ್ ಅನ್ನೋ ಒಂದು ಬಟನ್ ಟ್ಯಾಪ್ ಮಾಡೋದನ್ನ ಮರಿಬೇಡ್ರಿ. ನೀವು ಇವತ್ತು ನಾನು ಮಾಡೋ ಥರ ಬಾಲುಷಾ ಮನೆಯೊಳಗೆ ಒಂದ್ಸಲ ಟ್ರೈ ಮಾಡಿದ್ರೆ ನೀವು ಅಂಗಡಿ ಒಳಗಿಂದ ಒಟ್ಟ ತೊಗೊಂಬಂದು ತಿನ್ನೋದಿಲ್ಲ ನೋಡ್ರಿ ಫ್ರೆಂಡ್ಸ್. ಸೇಮ್ ಅಂಗಡಿ ಟೇಸ್ಟೇ ಆಗತ್ರಿ ಇದು. ಆ ಥರ ಮಾಡೋದನ್ನ ತೋರಿಸ್ಕೊಡ್ತಾ ಇದೀನಿ ರೀ. ಬರ್ರಿ ಇವಾಗ ಪಟ ಪಟ ಅಂತೇಳಿ ಆ ಬಾಲುಷಾ ಯಾವ ಥರ ಮಾಡೋದು, ಅದ್ರ ಸಾಮಗ್ರಿಗಳು ಏನೇನು ಬೇಕಂತ ನೋಡೋಣ. ಈಗ ನೋಡ್ರಿ, ಬಾಲುಷಾ ಮಾಡ್ಬೇಕಂದ್ರೆ ನಾನು ಮೊದಲಿಗೆ 2 ಕಪ್ ಆಗುವಷ್ಟು ಮೈದಾ ಹಿಟ್ಟು ತಗೊಂಡೇನಿ ನೋಡ್ರಿ. ಇದನ್ನ ಸಾನಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ, ಮೈದಾ ಹಿಟ್ಟಂತೂ ಪೂರ್ತಿ ಸಾನಿಸ್ಕೊಂಡಾತ್ರಿ. ಈಗ ಇದರಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಬೇಕಿಂಗ್ ಪೌಡರ್ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೇನೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಏಲಕ್ಕಿ ಪೌಡರ್ ಹಾಕೊಳ್ಳೋಣ್ರಿ. ಈಗ ನೋಡ್ರಿ, ಮೊದಲಿಗೆ ಇದನ್ನ ಒಣ ಹಿಟ್ಟು ಜೊತೆ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈ ತರ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈಗ ತುಪ್ಪ ಹಾಕೊಳ್ಳೋಣ್ರಿ. ನಾನು ನೋಡ್ರಿ 1 ಕಪ್ ಆಗುವಷ್ಟು ತುಪ್ಪ ತಗೊಂಡೇನ್ರಿ, ಇದನ್ನ ಹಾಕೊಳ್ಳೋಣ್ರಿ. ಹಾಕೊಂಡು ನೋಡ್ರಿ, ಈಗ ಮೊದಲಿಗೆ ಹಿಟ್ಟಿನ ಜೊತೆ ತುಪ್ಪನ ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಒಂದ್ ಸ್ವಲ್ಪ ಮ್ಯಾಶ್ ಮಾಡ್ಕೊಂತ ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈಗ ನೋಡ್ರಿ, ಹಿಟ್ಟಿನ ಜೊತೆ ತುಪ್ಪ ಹಾಕೊಂಡು ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೋಡ್ರಿ, ಇದು ತುಪ್ಪ ಹಾಕೊಂಡಾಗ ನೋಡ್ರಿ ಈ ತರ ಉಂಡೆ ಆಗ್ತಿರ್ಬೇಕು ನೋಡ್ರಿ ಹಿಟ್ಟು. ಈ ತರ ಆಗ್ಲಿಲ್ಲ ಅಂದ್ರೆ ನೀವು ಇನ್ನೊಂದ್ ಸ್ವಲ್ಪ ತುಪ್ಪ ಆದ್ರೂ ಹಾಕೋಬಹುದ್ರಿ. ಈಗ ಇದರಲ್ಲಿ ಒಂದ್ ಸ್ವಲ್ಪ ಸ್ವಲ್ಪ ನೀರು ಹಾಕೊಂತ ಹಿಟ್ಟು ಚಲೋತ್ನಾಗೆ ನಾದ್ಕೊಳ್ಳೋಣ್ರಿ. ಹಿಟ್ಟು ನೋಡ್ರಿ ಗಟ್ಟಿಯಾಗಿ ಇರಬಾರ್ದ್ರಿ, ಒಂದ್ ಸ್ವಲ್ಪ ಸಾಫ್ಟ್ ಆಗಿ ಇರ್ಬೇಕು ನೋಡ್ರಿ ಇದು. ಆ ತರ ನಾದ್ಕೊಳ್ಳೋಣ್ರಿ. ಈಗ ನೋಡ್ರಿ, ನಾವು ಹಿಟ್ಟು ನೋಡ್ರಿ ಈ ತರ ಪೂರ್ತಿ ಚಲೋತ್ನಾಗೆ ನಾದ್ಕೊಂಡಿವ್ರಿ. ಈಗ ಇದನ್ನ ಒಂದ್ ಸ್ವಲ್ಪ ಈ ತರ ಮಾಡ್ಕೊಳ್ಳೋಣ್ರಿ. ಅಂದ್ರೆ ಲೇಯರ್ ಲೇಯರ್ ಆಗಿ ಚಲೋತ್ನಾಗೆ ಬರ್ತೈತಿ ನೋಡ್ರಿ ನಮ್ಮ ಬಾಲುಷಾ. ಇದನ್ನ 1 ನಿಮಿಷಗಳ ಕಾಲ ಈ ತರ ಮಾಡ್ಕೊಂಡು ನೋಡ್ರಿ, ಒಂದ್ 10ರಿಂದ 15 ನಿಮಿಷಗಳ ಕಾಲ ನೆನೆಲಿಕ್ಕೆ ಇಡೋಣ್ರಿ. ಬಂದು ಈಗ ನೋಡ್ರಿ, ನಾವು ಹಿಟ್ಟಂತೂ ನೆನೆಲಿಕ್ಕೆ ಇಟ್ಟೇವ್ರಿ. ಹಿಟ್ಟು ನೆನೆವರೆಗೂ ನೋಡ್ರಿ ಪಾನಕ ರೆಡಿ ಮಾಡ್ಕೊಳ್ಳೋಣ್ರಿ. ಅದಕ್ಕೋಸ್ಕರ ನೋಡ್ರಿ, ನಾನು ದೊಡ್ಡ ಕಪ್ಲಿತ್ರ 1 ಕಪ್ ಆಗುವಷ್ಟು ಸಕ್ಕರೆ ತಗೊಂಡೇನ್ರಿ. ಈಗ ಇದೇ ಕಪ್ಲಿತ್ರ ಮತ್ತೆ ಒಂದ್ ಅರ್ಧ ಕಪ್ ಆಗುವಷ್ಟು ಹಾಕೊಳ್ಳೋಣ್ರಿ. ಒಟ್ಟ ನಮಗೆ 1.5 ಕಪ್ ಸಕ್ಕರೆ ಬೇಕು ನೋಡ್ರಿ. ಈಗ ಮತ್ತೆ ಒಂದ್ ಅರ್ಧ ಕಪ್ ಸಕ್ಕರೆ ಹಾಕೊಂಡಿರಿ. ಈಗ ಇದೇ ಕಪ್ಲಿಂತ್ರ 3/4 ಕಪ್ ಆಗುವಷ್ಟು ನೀರ್ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ, ಈಗ ಪೂರ್ತಿ ಇದನ್ನ ಈ ತರ ಮಿಕ್ಸ್ ಮಾಡಿ ಸಕ್ಕರೆ ಪೂರ್ತಿ ಕರಗಿಸ್ಕೊಳ್ಳೋಣ್ರಿ. ಸಕ್ಕರೆ ಪೂರ್ತಿ ಕರಗುವವರೆಗೂ ನೋಡ್ರಿ ಇದನ್ನ ಹೈ ಫ್ಲೇಮ್ ಒಳಗ ಕುದಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ, ಇದರಲ್ಲಿ ಒಂದ್ 2 ಏಲಕ್ಕಿ ಪುಡಿ ಹಾಕೊಳ್ಳೋಣ್ರಿ. ಈ ತರ ಪೂರ್ತಿ ಸಣ್ಣಗೆ ಕುಟ್ಟಿ ಹಾಕೊಳ್ಳೋಣ್ರಿ ಏಲಕ್ಕಿನ. ಹಾಕೊಂಡ್ರಿ ಈಗ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂಡು ನೋಡ್ರಿ ಫ್ರೆಂಡ್ಸ್, ಈಗ ಇದು ಕುದಿ ಬರತೈತ್ರಿ. ಇದನ್ನ ಒಟ್ಟ ಒಂದೇ ಪಾಕ ಬರ್ಬೇಕು ನೋಡ್ರಿ. ಆ ತರ ಇದನ್ನ ರೆಡಿ ಮಾಡ್ಕೊಳ್ಳೋಣ್ರಿ ಪಾನಕ. ಇದನ್ನ ಈ ತರ ನೋಡ್ರಿ ಒಂದ್ 5ರಿಂದ 6 ನಿಮಿಷಗಳ ಕಾಲ ಕುದಿಸ್ಕೊಳ್ಳೋಣ್ರಿ. ಅವಾಗ ಒಂದೇ ಪಾಕ ಬರತ್ ನೋಡ್ರಿ ಇದು.
ಈಗ ನೋಡ್ರಿ, ನಾವು ಈ ಸಕ್ಕರೆ ಪಾಕನ ಒಟ್ಟ ಒಂದು 6ರಿಂದ 7 ನಿಮಿಷಗಳ ಕಾಲ ಕುದಿಸ್ಕೊಂಡ್ವಿ ನೋಡ್ರಿ. ಇದು ಈ ಥರ ಇದು ಒಂದೇಳೆ ಪಾಕ ಬರ್ಬೇಕು ನೋಡ್ರಿ. ಒಂದು ಸ್ವಲ್ಪ ನೋಡ್ರಿ, ಈ ಥರ ಕೈಯಿಂದ ಚೆಕ್ ಮಾಡ್ಕೋಬೋದ್ರಿ. ಇದು ನೋಡ್ರಿ, ಈ ಥರ ಒಂದೇಳೆ ಪಾಕ ಬರ್ಬೇಕು ನೋಡ್ರಿ. ಇದು ಆ ಥರ ಕುದಿಸ್ಕೊಂಡ್ರಿ. ಈಗ ಗ್ಯಾಸಿನ ಫ್ಲೇಮ್ ಆಫ್ ಮಾಡ್ಕೊಂಡ್ಬಿಡೋಣ್ರಿ. ಆಫ್ ಮಾಡ್ಕೊಂಡು ನೋಡ್ರಿ, ಇದು ಒಂದು ಸ್ವಲ್ಪ ತಣ್ಣಗಾಗ್ಬೇಕು ನೋಡ್ರಿ. ಒಂದು ಸ್ವಲ್ಪ ಉಗುರು ಬೆಚ್ಕೊಂತಾರಲ್ರಿ ಫ್ರೆಂಡ್ಸ್, ಆ ಥರ ಇರ್ಬೇಕು ನೋಡ್ರಿ ಇದು. ಈಗ ನೋಡ್ರಿಪ್ಪ, ನಾವು ಹಿಟ್ಟಂತೂ ನೋಡ್ರಿ ಒಂದು 10ರಿಂದ 15 ನಿಮಿಷಗಳ ಕಾಲ ನೆನೆಸ್ಕೊಂಡ್ವಿ ನೋಡ್ರಿ. ಇದು ನೋಡ್ರಿ ಎಷ್ಟು ಸಾಫ್ಟ್ ಆಗಿ ಆಗಿದ್ರಿ. ಈಗ ನೋಡ್ರಿ, ಇದ್ರ ಉರುಳಿ ಈ ತರ ಮಾಡ್ಕೊಳ್ಳೋಣ್ರಿ. ಒಂದ್ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ತಗೊಳ್ಳೋಣ್ರಿ. ಜಾಸ್ತಿ ದೊಡ್ಡ ಸೈಜ್ನಲ್ಲಿ ಇರಬಾರ್ದು ನೋಡ್ರಿ. ಈ ತರ ಒಂದ್ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ತಗೊಂಡು ಹಿಟ್ಟ ಈ ತರ ಮಾಡ್ಕೊಂಡ್ರಿ. ರೌಂಡ್ ಆಗಿ ಕೈಲಿ ನೋಡ್ರಿ ಈ ತರ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ, ಈ ತರ ರೌಂಡ್ ಆಗಿ ಮಾಡ್ಕೊಂಡು ಒಂದ್ ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು ನೋಡ್ರಿ. ಈಗ ನೋಡ್ರಿ, ಕೈಯಲ್ಲಿ ಈ ತರ ರೌಂಡ್ ಮಾಡ್ಕೊಂಡಾದ್ಮೇಲೆ ಈಗ ಪ್ರೆಸ್ ಮಾಡ್ಕೊಳ್ಳೋಣ್ರಿ. ಒಂದ್ ಸ್ವಲ್ಪ ಈ ತರ ಪ್ರೆಸ್ ಮಾಡ್ಕೊಂಡು ನೋಡ್ರಿ, ನಡುವಿನಲ್ಲಿ ಹೋಲ್ ಮಾಡ್ಕೊಳ್ಳೋಣ್ರಿ. ಇದ ಕೈಯಿಂದನ ನೋಡ್ರಿ ಈ ತರ ಒಂದ್ ಸ್ವಲ್ಪ ಹೋಲ್ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ, ಇದೇ ತರ ಪೂರ್ತಿ ರೆಡಿ ಮಾಡ್ಕೊಂಡ್ಬಿಡೋಣ್ರಿ. ಈಗ ನೋಡ್ರಿ, ನಾವು ಬಾಲುಷಾ ನೋಡ್ರಿ ಈ ತರ ಪೂರ್ತಿ ರೆಡಿ ಮಾಡಿ ಇಟ್ಕೊಂಡೇವ್ರಿ. ಈಗ ಇದನ್ನ ಫ್ರೈ ಮಾಡ್ಕೊಳಕ ಒಂದ್ ಪಾತ್ರೆಯಲ್ಲಿ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಕೊಂಡೇವಿ ನೋಡ್ರಿ. ಎಣ್ಣೆ ನೋಡ್ರಿ ಪೂರ್ತಿ ಲೋ ಫ್ಲೇಮ್ ಒಳಗ ಒಂದು 3ರಿಂದ 4 ನಿಮಿಷಗಳ ಕಾಲ ಬಿಸಿ ಮಾಡ್ಕೊಂಡ್ರೆ ಸಾಕು ನೋಡ್ರಿ. ಈಗ ಇದರಲ್ಲಿ ಈ ತರ ಒಂದೊಂದಾಗಿ ಬಾಲುಷಾ ಹಾಕೊಳ್ಳೋಣ್ರಿ. ಇದ ನೋಡ್ತಿರ್ಬೋದ್ರಿ, ಎಣ್ಣೆ ನಾವು ಎಷ್ಟು ಕಮ್ಮಿ ಬಿಸಿ ಮಾಡ್ಕೊಂಡೇವಿ ನೋಡ್ರಿ. ಇದನ್ನ ಈ ತರ ಲೋ ಫ್ಲೇಮ್ ಒಳಗ ಫ್ರೈ ಮಾಡ್ಕೋಬೇಕು ನೋಡ್ರಿ. ನೀವೇನಾದ್ರೂ ಹೈ ಫ್ಲೇಮ್ ಅಥವಾ ಮೀಡಿಯಂ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೊಳಕ್ ಹೋದ್ರೆ ನಮ್ಮ ಬಾಲುಷಾ ಗಟ್ಟಿ ಆಗ್ಬಿಡ್ತಾವ್ರಿ ಫ್ರೆಂಡ್ಸ್. ಈ ತರ ನೋಡ್ರಿ, ಪೂರ್ತಿ ಬಾಲುಷಾ ಹಾಕೊಳ್ಳೋಣ್ರಿ ಒಂದೊಂದಾಗಿ. ಗ್ಯಾಸಿನ ಫ್ಲೇಮ್ ಮಾತ್ರ ಈಗೂನು ಪೂರ್ತಿ ಲೋನ ಇರ್ಬೇಕ್ರಿ. ಈಗ ನೋಡ್ರಿ, ಇದನ್ನ ಪೂರ್ತಿ ಹಾಕೊಂಡಾದ್ಮೇಲೆ ಪೂರ್ತಿ ಲೋ ಫ್ಲೇಮ್ ಒಳಗೆ ಮೊದಲಿಗೆ ಒಂದು 2ರಿಂದ 3 ನಿಮಿಷಗಳ ಕಾಲ ಬೇಯಿಸ್ಕೊಳ್ಳೋಣ್ರಿ, ಫ್ರೈ ಮಾಡ್ಕೊಳ್ಳೋಣ್ರಿ. ಇದೇ ತರ ಸ್ಪೂನ್ ಇಟ್ರೆ ಏನು ಮಿಕ್ಸ್ ಮಾಡಕ್ ಹೋಗ್ಬಾರ್ದು ನೋಡ್ರಿ ಫ್ರೆಂಡ್ಸ್. ಜಸ್ಟ್ ಇದರ ತರ 2ರಿಂದ 3 ನಿಮಿಷಗಳ ಕಾಲ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿಪ್ಪ, ನಾವ್ ಇದನ್ನ ಒಟ್ಟ ಒಂದ್ 2ರಿಂದ 3 ನಿಮಿಷಗಳ ಕಾಲ ಚಲೋತ್ನಾಗಿ ಬೇಯಿಸ್ಕೊಂಡು ಫ್ರೈ ಮಾಡ್ಕೊಂಡು ನೋಡ್ರಿ. ಇದು ಇನ್ನೂ ಮಟ್ಟ ಆದ್ರೂ ಸ್ಪೂನ್ ಟಚ್ ಮಾಡ್ಸಿಲ್ಲ ರೀ ಫ್ರೆಂಡ್ಸ್. ಅದು ನೋಡ್ತಿರ್ಬೋದ್ರಿ, ಸೈಜ್ ನೋಡ್ರಿ ಎಷ್ಟು ದೊಡ್ಡದಾಗಿ ಆಗಿದ್ದ ನೋಡ್ರಿ. ಇವು ತಾನಾಗಿ ಮೇಲ್ ಬರ್ತಾವ ನೋಡ್ರಿ. ಈಗ ಇದನ್ನ ಈ ರೀತಿಯಾಗಿ ಹೊಳಿಸಿ ಹಾಕೊಳ್ಳೋಣ್ರಿ. ಈಗ ಗ್ಯಾಸಿನ ಫ್ಲೇಮ್ ಮಾತ್ರ ಮೀಡಿಯಂ ಮಾಡ್ಕೊಳ್ಳೋಣ್ರಿ. ಈಗ ಮೀಡಿಯಂ ಫ್ಲೇಮ್ ಆಗಿ ನೋಡ್ರಿ, ಇದನ್ನ ಒಟ್ಟ ಒಂದು 6ರಿಂದ 7 ನಿಮಿಷಗಳ ಕಾಲ ಒಂದ್ ಸ್ವಲ್ಪ ಕಲರ್ ಚಲೋತ್ನಾಗಿ ಬರೋ ತರ ಫ್ರೈ ಮಾಡ್ಕೊಳ್ಳೋಣ್ರಿ. ಲೈಟ್ ಗೋಲ್ಡನ್ ಬ್ರೌನ್ ಕಲರ್ ಆಗ್ಬೇಕು ನೋಡ್ರಿ, ಆ ತರ ಫ್ರೈ ಮಾಡ್ಕೊಳ್ಳೋಣ್ರಿ. ಈ ತರ ನೋಡ್ರಿ ಒಂದೊಂದಾಗಿ ಪೂರ್ತಿ ಹೊಳಿಸಿ ಹಾಕೊಳ್ಳೋಣ್ರಿ. ಇದನ್ನ ನೋಡ್ರಿ ಈ ತರ ಮಧ್ಯ ಮಧ್ಯದಲ್ಲಿ ಹೊಳಿಸಾಕೊಂತಾನೆ ಇರ್ಬೇಕು ನೋಡ್ರಿ ಫ್ರೆಂಡ್ಸ್. ಈ ತರ ನೋಡ್ರಿ ಹೊಳಿಸಾಕೊಂತಾನೆ ಇದನ್ನ ಒಟ್ಟ ಒಂದು 6ರಿಂದ 7 ನಿಮಿಷಗಳ ಕಾಲ ಫ್ರೈ ಮಾಡ್ಕೋಬೇಕ್ರಿ. ನೋಡ್ರಿ ಮತ್ತೆ ನಾವು ಇದನ್ನ ಮತ್ತೆ ಒಂದು 3 ನಿಮಿಷಗಳ ಕಾಲ ಫ್ರೈ ಮಾಡ್ಕೊಡಿ ನೋಡ್ರಿ. ಇದು ನೋಡ್ತಿರ್ಬೋದ್ರಿ, ಕಲರ್ ಕೂಡ ಒಂದ್ ಸ್ವಲ್ಪ ಚೇಂಜ್ ಆಗತ್ತೈತ್ರಿ. ಹಾಗೇನೆ ಹೊರಗಡೆ ಕ್ರಿಸ್ಪಿಯಾಗಿ ಕೂಡ ಆಗತ್ತಾವ ನೋಡ್ರಿ ಫ್ರೆಂಡ್ಸ್ ಇವು. ಒಟ್ಟ ಇದನ್ನ 6ರಿಂದ 7 ನಿಮಿಷಗಳ ಕಾಲ ಫ್ರೈ ಮಾಡ್ಕೊಂಡ್ರೆ ಟೇಸ್ಟ್ ಆಗ್ತಾವ್ರಿ ಬಾಲುಷ, ಕ್ರಿಸ್ಪಿಯಾಗಿ ಆಗ್ತಾವ್ರಿ, ಹಸಿ ಇರೋದಿಲ್ರಿ ಒಳಗಡೆ.
ಈಗ ನೋಡ್ರಿಪ್ಪ, ನಾವ್ ಇದನ್ನ ಈ ತರ ಪೂರ್ತಿ ಕೆಂಪಗಾಗೋ ಥರ ನೋಡ್ರಿ, ಕಲರ್ ಈ ತರ ಲೈಟ್ ಗೋಲ್ಡನ್ ಬ್ರೌನ್ ಕಲರ್ ಆಗೋ ಥರ ಫ್ರೈ ಮಾಡ್ಕೊಂಡು ನೋಡ್ರಿ. ಈಗ ಇದನ್ನ ಒಂದು ಪ್ಲೇಟ್ ಒಳಗೆ ತಕೊಂಡ್ಬಿಡೋಣ್ರಿ. ಈಗ ಮತ್ತೆ ಉಳಿದಿರೋದನ್ನ ಫ್ರೈ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ನೋಡ್ರಿ, 1 ನಿಮಿಷಗಳ ಕಾಲ ಪೂರ್ತಿ ಲೋ ಫ್ಲೇಮ್, ಗ್ಯಾಸಿನ ಫ್ಲೇಮ್ ಪೂರ್ತಿ ಲೋ ಮಾಡಿ ಇದನ್ನ ಒಂದ್ ಸ್ವಲ್ಪ ತಣ್ಣಗೆ ಮಾಡ್ಕೊಳ್ಳೋಣ್ರಿ. ತಣ್ಣಗೆ ಮಾಡ್ಕೊಂಡಾದ್ಮೇಲೆ ನೋಡ್ರಿ, ಈಗ ಮತ್ತೆ ಈ ರೀತಿಯಾಗಿ ಒಂದೊಂದಾಗಿ ಹಾಕೊಳ್ಳೋಣ್ರಿ.
ಅಯ್ಯೋ.
ಈಗ ನೋಡ್ರಿಪ್ಪ, ಇದನ್ನ ಪೂರ್ತಿ ಹಾಕೊಂಡಾದ್ಮೇಲೆ ಇದನ್ನು ಕೂಡ ಒಂದ್ ಸ್ವಲ್ಪ ಲೈಟ್ ಗೋಲ್ಡನ್ ಬ್ರೌನ್ ಕಲರ್ ಆಗೋ ತರ ನೋಡ್ರಿ ಚಲೋತ್ನಾಗಿ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿಪ್ಪ, ಇಲ್ಲಿ ನಮ್ಮ ಪಾನ್ಕ ಏನು ರೆಡಿ ಮಾಡ್ಕೊಂಡಿದ್ವಲ್ರಿ, ಅದು ಕೂಡ ತಣ್ಣಗಾಗೈತ್ರಿ. ಹಾಗೇನೆ ಪೂರ್ತಿ ಬಾಲುಷ ನೋಡ್ರಿ, ನಾವು ಈ ಥರ ಫ್ರೈ ಮಾಡಿ ತೊಗೊಂಡೇವಲ್ರಿ, ಅದು ಕೂಡ ಒಂದು ಸ್ವಲ್ಪ ತಣ್ಣಗಾಗಬೇಕು ನೋಡ್ರಿ. ಪಾನ್ಕ ಉಗುರು ಬೆಚ್ಚಗಿರ್ಬೇಕ್ರಿ, ಈ ಬಾಲುಷ ಮಾತ್ರ ಪೂರ್ತಿ ತಣ್ಣಗಿರ್ಬೇಕು ನೋಡ್ರಿ. ಈಗ ಇದನ್ನ ಪಾನ್ಕದಲ್ಲಿ ಈ ರೀತಿಯಾಗಿ ಒಂದೊಂದಾಗಿ ಹಾಕೊಳ್ಳೋಣ್ರಿ. ಈ ಥರ ನೋಡ್ರಿ, ಪೂರ್ತಿ ಒಂದೊಂದಾಗಿ ಹಾಕೊಳ್ಳೋಣ್ರಿ. ಹಾಕೊಂಡು ನೋಡ್ರಿ, ಈ ಥರ ಪಾನ್ಕದಲ್ಲಿ ಒಂದು ಸ್ವಲ್ಪ ಎದ್ಕೊಳ್ಳೋಣ್ರಿ ಅದನ್ನ. ಅಂದ್ರೆ ಪೂರ್ತಿ ಪಾನ್ಕ ಹತ್ಕೋಬೇಕು ನೋಡ್ರಿ ಈ ಬಾಲುಷಾಗ. ಆ ಥರ ಇದನ್ನ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ ಸ್ಪೂನ್ನಿಂತ್ರ. ಈಗ ನೋಡ್ರಿ, ನಾನು ಡಬ್ರಿಯಲ್ಲಿಂತ್ರ ನೋಡ್ರಿ ಅದ್ರ ಅಗಲವಾದಂಥ ಪ್ಲೇಟ್ನಲ್ಲಿ ಹಾಕೊಳತ್ತೀನಿ ರೀ. ಅಂದ್ರೆ ಇದ್ರಲ್ಲಿ ಹಾಕೊಳ್ಳೋದ್ರಿಂದ ಪಾನ್ಕ ಜಲ್ದಿಯಾಗಿ ಹೀರ್ಕೊಳ್ಳುತ್ತೆ ನೋಡ್ರಿ. ಅಂದ್ರೆ ಪೂರ್ತಿ ಪಾನ್ಕದಲ್ಲಿ ಎತ್ಕೋಬೇಕು ನೋಡ್ರಿ ಇದನ್ನ. ಅದಕ್ಕೋಸ್ಕರ ಈ ಥರ ಅಗಲವಾದಂತಹ ಒಂದು ಪ್ಲೇಟ್ನಲ್ಲಿ ಹಾಕೊಂಡು ಇದ್ರ ಮೇಲ್ಗಡೆ ಪಾನ್ಕ ಹಾಕೊಳ್ಳೋಣ್ರಿ. ಅವಾಗ್ಲೇ ಪೂರ್ತಿ ಚಲೋತ್ನಾಗಿ ಹೀರ್ಕೊಂತಾವ್ ನೋಡ್ರಿ ಬಾಲುಷ. ಪಾನ್ಕ ಹೀಂದ್ಕೊಂಡ್ರನ ಟೇಸ್ಟ್ ನೋಡ್ರಿ ಇವು, ಇಲ್ಲಾಂದ್ರೆ ಸಪ್ಪೆ ಸಪ್ಪೆ ಆಗ್ಬಿಡ್ತಾವ್ರಿ. ಅದಕ್ಕೋಸ್ಕರ ಈ ಥರ ಅಗಲವಾದಂತಹ ಪ್ಲೇಟ್ನಲ್ಲಿ ತಗೊಂಡು ಆ ಪಾತ್ರೆಯಲ್ಲಿ ಹಾಕೊಂಡಿರೋದನ್ನು ಕೂಡ ಈ ಪ್ಲೇಟ್ನಲ್ಲಿನೇ ಹಾಕೊಳತ್ತೀನಿ ರೀ. ಈಗ ಪಾತ್ರೆಯಲ್ಲಿರೋ ಬಾಲುಷ ಪೂರ್ತಿ ಹಾಕಿದ್ದಾದ್ಮೇಲೆ ಉಳಿದಿರೋ ಪಾಕ ನೋಡ್ರಿ ಈ ಥರ ಹಾಕೊಂಡ್ಬಿಡೋಣ್ರಿ. ಬಾಲುಷ ಮೇಲ್ಗಡೆ ನೋಡ್ರಿ ಪೂರ್ತಿ ಬಾಲುಷ ಆಗೋ ಥರ ಈ ಥರ ಹಾಕೊಳ್ಳೋಣ್ರಿ. ಹಾಕೊಂಡು ನೋಡ್ರಿ, ಇದನ್ನ ಏನಿಲ್ಲ ಅಂದ್ರೆ ಒಂದು 20ರಿಂದ 30 ನಿಮಿಷಗಳ ಕಾಲ ನೆನೆಲಿಕ್ಕೆ ಬಿಡ್ಬೇಕು ನೋಡ್ರಿ. ಪಾನ್ಕ ಹೀರ್ಕೊಳಕ್ ಬಿಡ್ಬೇಕ್ರಿ ಪೂರ್ತಿ. ಅಂದ್ರೆ ಟೇಸ್ಟ್ ಆಗ್ತಾವ ನೋಡ್ರಿ. ಅಂದ್ರೆ ಒಳಗಡೆ ಎಲ್ಲ ಪೂರ್ತಿ ಹೀರ್ಕೊಂಡ್ರೆ ಬಾಲುಷ ಟೇಸ್ಟ್ ನೋಡ್ರಿ. ಈ ಥರ ಪೂರ್ತಿ ಹಾಕೊಂಡ್ಬಿಡೋಣಂತ್ರಿ ಪಾನ್ಕ. ಉಳ್ಕೊಂಡಿರೋ ಪಾನ್ಕ ನೋಡ್ರಿ ಈ ಥರ ಪೂರ್ತಿ ಹಾಕೊಂಡು ಈಗ ಇದನ್ನ ಒಂದು 20ರಿಂದ 30 ನಿಮಿಷಗಳ ಕಾಲ ಇದೇ ಥರ ನೆನೆಲಿಕ್ಕೆ ಇಡೋಣ್ರಿ. ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ಮ ಬಾಲುಷ ನೋಡ್ರಿ ಎಷ್ಟು ಮಸ್ತಾಗಿ ರೆಡಿ ಆಗ್ಯಾವು. ನೀವು ಕೂಡ ಮನಿ ಒಳಗೆ ಇವತ್ತು ನಾನು ಮಾಡಿದ ಥರ ಬಾಲುಷ ಟ್ರೈ ಮಾಡ್ರಿ. ಟ್ರೈ ಮಾಡಿ ಟೇಸ್ಟ್ ಹೆಂಗಾಗಿತ್ತು ಅಂತ ಹೇಳೋದನ್ನ ಮರಿಬೇಡ್ರಿ.
ನೀವು ನೋಡ್ರಿಪ್ಪ, ಮನೆ ಒಳಗೆ ಏನಾದರೂ ಸಣ್ಣ ಪುಟ್ಟ ಫಂಕ್ಷನ್ ಇದ್ದಾಗ ಈ ಥರ ಮಾಡ್ಬೋದು ನೋಡ್ರಿ. ಎಷ್ಟು ಭಾಳ ಈಸಿ ಇದು ಮಾಡೋದ್ರಿ ಫ್ರೆಂಡ್ಸ್. ಅಷ್ಟು ಈಸಿಯಾಗಿ ಮಾಡೋದನ್ನ ತೋರಿಸ್ಕೊಟ್ಟೇವ್ರಿ. ಅಂಗಡಿಗೆ ಹೋಗಿ ತರೋ ಅವಶ್ಯಕತೆ ಏನೇ ಇಲ್ಲ ನೋಡ್ರಿ ಫ್ರೆಂಡ್ಸ್. ಅಂಗಡಿ ಒಳಗೆ ಸಿಗ್ತಾವಲ್ರಿ, ಅದಕ್ಕಿಂತನೂ ಜಾಸ್ತಿ ಟೇಸ್ಟ್ ಆಗ್ಯಾವ ನೋಡ್ರಿ ಇವು ಬಾಲುಷ. ಹಾಗೇನೆ ಒಳಗಡೆ ಲೇಯರ್ ಲೇಯರ್ ಆಗಿ ಮಸ್ತಾಗಿ ಬಂದಾವ್ರಿ. ಹಾಗೇನೆ ಹೊರಗಡೆ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟ್ ಆಗಿ ಭಾಳ ಅಂದ್ರೆ ಭಾಳ ಮಸ್ತಾಗ್ಯಾವ್ರಿ ಫ್ರೆಂಡ್ಸ್ ಇವು.
ಇವತ್ತು ನಾವು ಮಾಡಿದ ಬಾಲುಷ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೋತೀನಿ ರೀ. ಇಷ್ಟ ಆದ್ರೆ ನಮ್ಮ ವಿಡಿಯೋ ಒಂದು ಲೈಕ್ ಮಾಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನೆಲ್ ನೋಡತ್ತೀರಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೆ ನಮ್ಮ ವಿಡಿಯೋ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡ್ರಿ.